ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ NWRTC.
ಎಲ್ಲ ಆಗಿದವ, ನನಗೆ ಆಗ್ತಾ
ಸ್ನೇಹಿತರೆ, ಎಲ್ಲ ನೀವೆಲ್ಲ ಅಂದ್ಕೊಂಡಿದ್ದೀರಾ, ಕೆಲವರು ಯೂಟ್ಯೂಬರ್ಸ್ಗಳು ಪುಂಗ್ತಾ ಇದ್ದಾರೆ, NWRTC ಹೊಸ್ದಾಗಿ ನೋಟಿಫಿಕೇಷನ್ ಆಗುತ್ತೆ, ಹೊಸ್ದಾಗಿ ನೋಟಿಫಿಕೇಷನ್ ಆಗುತ್ತೆ ಅಂತ ತುಂಬ ಜನ ಸುಳ್ಳು ಸುಳ್ಳನ್ನೇ ಹೇಳ್ತಿದ್ದಾರೆ. ಒಂದೊಂದು ಅವರ್ ವೀಡಿಯೋಗಳನ್ನ ಮಾಡಿಕೊಂಡು ನಿಮಗೆಲ್ಲ ದಿಕ್ಕು ತಪ್ಪಿಸ್ತಾ, ದಾರಿ ತಪ್ಪಿಸ್ತಾ, ಒಂದೊಂದು ಅವರು ಟೈಮ್ ವೇಸ್ಟ್ ಮಾಡಿಕೊಂಡು ಊಟ ಆಯ್ತಾ, ತಿಂಡಿ ಆಯ್ತಾ, ಅದರಲ್ಲೂ ನನ್ನ ಅವರ ವೀಡಿಯೋಗೆ ಕಂಟೆಂಟ್ ಸಿಗದೆ ನನ್ನದೇ ಒಂದು ಅರ್ಧ ಗಂಟೆ ಮಾತಾಡೋದು ನನ್ನ ವೀಡಿಯೋನೇ.
ಬೆಳಿಗ್ಗೆ 8ರಿಂದ 4 ಗಂಟೆ ಹೋಗ್ತಾರೆ.
ಅನಿಲ್ ಸಾಮ್ರಾಟ್ ಅವ್ರು ಹಿಂಗೆ ಹಿಂಗೆ ಹೆಸ್ರು ಹೇಳುತ್ತಲ್ಲ ಅಷ್ಟೇ, ನಂದ ಬಗ್ಗೆ ಅವ್ರು ಮಾತಾಡೋದು ಏನೈತೆ, ಅವ್ರ ವೀಡಿಯೋ ಅವ್ರು ಮಾಡ್ಕೊಂಡು ಹೋಗ್ಲಿ ಹೇಳು. ಮೊದಲೇ ರಾಂಗ್ ರಾಂಗ್ನ ಕೊಡೋದು, ರಾಂಗ್ ರಾಂಗ್ ಇನ್ಫಾರ್ಮೇಷನ್ನ ಕೊಡ್ತವ್ರೆ ಮೊದಲೇ ಸ್ನೇಹಿತರೆ, ಅರ್ಥ ಆಯ್ತಾ?
ಯೂಟ್ಯೂಬರ್ ಅವನು. ಯೂಟ್ಯೂಬ್.
ಅದರಲ್ಲೂ ಅವ್ರ ವೀಡಿಯೋದಲ್ಲಿ ಬೇರೆ ನನ್ನದೇ ಒಂದು ಅರ್ಧ, ನನ್ನ ಬಗ್ಗೆನೇ ಒಂದು ಅರ್ಧ ಗಂಟೆ ವೀಡಿಯೋಗಳನ್ನ ಮಾಡಿಕೊಂಡು ನಿಮಗೆಲ್ಲ ಊಟ ಆಯ್ತಾ, ತಿಂಡಿ ಆಯ್ತಾ, ವಾಯ್ಸ್ ಕೇಳಿಸ್ತಿದ್ಯಾ, ಮತ್ತೊಂದು ಮಗದೊಂದು ಬನ್ನಿ ಏನೇನೋ ಹೇಳ್ಕೊಂಡು ನಿಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಅದು ಬಿಡಿ, ಹೆಂಗಾರು ಅವ್ರ ಫಾಲೋವರ್ಸ್ಗಳು ನೀವು ಹೆಂಗಾರು ಹೋಗಿ ಅತ್ತಾಗಿ ಅವರಿಂದೆ ಚೇಲಗಳ ಕೆಲಸ ಮಾಡಿಕೊಂಡು, ಚಮಚಗಳು ಕೆಲಸ ಮಾಡಿಕೊಂಡು, ಬಕೆಟ್ ಇಟ್ಕೊಂಡು ಹೆಂಗಾದ್ರೂ ಹೋಗಿ, ಅದು ಬಿಡಿ ಸ್ನೇಹಿತರೆ. ಆದರೆ ನಾನು ಇವತ್ತು ಹೇಳಕ್ಕೆ ಬಂದಿರೋದು ಏನಪ್ಪ ಅಂತ ಹೇಳಿದ್ರೆ NWRTC ಸ್ನೇಹಿತರೆ, NWRTCಗೆ ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರೆ ಎಲ್ರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ನಾಳೆ ರಾಮಲಿಂಗ ರೆಡ್ಡಿ ಸಾಹೇಬ್ರು, ಅಂದರೆ ನಾಳೆ 18ನೇ ತಾರೀಕು ಸ್ನೇಹಿತರೆ, ಶುಕ್ರವಾರ ಹುಬ್ಳಿಗೆ ಹೆಡ್ ಆಫೀಸ್ಗೆ ರಾಮಲಿಂಗ ರೆಡ್ಡಿ
ಊಟ ಇಲ್ಲ. ಸುರೇಶಪ್ಪ ಬರ್ತಾನ.
ಸಾಹೇಬರು ಭೇಟಿ ಕೊಡ್ತಿದ್ದಾರೆ.
ಡ್ಯೂಟಿ ಮುಗಿಸು.
ಅರ್ಥ ಆಯ್ತಾ? ಯಾರು NWRTCಗೆ ಹಾಕೊಂಡಿದ್ದೀರಾ ಸ್ನೇಹಿತರೆ, ಯಾರ್ಯಾರು ಹೊಡೆದಿದ್ದೀರಾ ಟ್ರ್ಯಾಕ್ 40 ಮೇಲೆ ಯಾರ್ಯಾರು ಹೊಡೆದಿದ್ದೀರಾ ಮಾರ್ಕ್ಸ್ನ, 37 ಮೇಲೆ ಯಾರ್ಯಾರು ಹೊಡೆದಿದ್ದಾರೆ ಎಲ್ಲರೂ ಕೂಡ ಬೆಂಬಲ ಕೊಡಿ.
ಸರಿ ಮಗ, ಡ್ಯೂಟಿ ಮುಗಿಸ್ಕೊ, ಆಮೇಲೆ ಮಾತಾಡೋಣ. ಓಕೆ ಮಗ. ಚಪಾತಿ ಮಗ.
ಇದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಜಮಾನ್ದಾರ್ ಸಾಹೇಬರು, ಅವರು ಕೂಡ ಸಾಮಾಜಿಕ ಹೋರಾಟಗಾರರು, ಹಿಂದೆ ಕೂಡ ಇಂಥ ಹೋರಾಟಗಳನ್ನ ತುಂಬ ತುಂಬ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ.
ಹಾಂ, ಚಪಾತಿನಾ? ಕಾಳು ಚೆನ್ನಾಗಿ.
ಜಮಾನ್ದಾರ್ ಗುರುಗಳು, ಅವ್ರ ಗುರುಗಳು ಕೂಡ ಹೌದು, ಜಮಾನ್ದಾರ್ ಸಾಹೇಬರು ಗುರುಗಳು ಎಲ್ಲ ಸಾಮಾಜಿಕ ಹೋರಾಟಗಾರರು ಅವರು ಅಭ್ಯರ್ಥಿ ಅಲ್ಲ ಸ್ನೇಹಿತರೆ.
ಹೌದೌದು.
ಅಭ್ಯರ್ಥಿಗಳು 4 ಅಭ್ಯರ್ಥಿಗಳು ಯಾರಪ್ಪ ಅಂತ ಹೇಳಿದ್ರೆ ಮಾಲ್ತೇಸು ಮತ್ತು ಚನ್ವೀರು, ಮಂಜುನಾಥು, ಕಲಾಂದಾರ್.
ಓಕೆ ಮಗ.
ಅರ್ಥ ಆಯ್ತಾ? ಯಾರ್ಯಾರು ಅಂದ್ರೆ ಮಾಲ್ತೇಸು ಇವರು ಅಭ್ಯರ್ಥಿಗಳು, ಮಾಲ್ತೇಸು, ಚನ್ವೀರು, ಮಂಜುನಾಥು, ಕಲಾಂದರ್ ಇವರುಗಳು ಅಭ್ಯರ್ಥಿಗಳು ಸ್ನೇಹಿತರೆ. ಇವರು ನಾಳೆ ಕರೆ ಕೊಟ್ಟಿದ್ದಾರೆ ಆಲ್ರೆಡಿ. ಎಲ್ಲ ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ನಾಳೆ ಹುಬ್ಳಿಗೆ ಸೇರ್ತಾ ಇದ್ದಾರೆ ಅಭ್ಯರ್ಥಿಗಳು. ಏನಕ್ಕೆ ಅಂತ ಹೇಳಿದ್ರೆ ನಾಳೆ ರಾಮಲಿಂಗ ರೆಡ್ಡಿ ಸಾಹೇಬರು ಹುಬ್ಳಿ ಹೆಡ್ ಆಫೀಸ್ಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ಎಲ್ಲ ಸಭೆ ಸಮಾರಂಭಗಳನ್ನ ಕುಂದುಕೊರತೆ ಚರ್ಚೆ ಮಾಡಲಿಕ್ಕೆ, ಅದರಲ್ಲೂ ಕೂಡ ಚಾಲನೆ ಸಿಬ್ಬಂದಿದ್ದು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ ನಾಳೆ. ಈಗ ಆಲ್ರೆಡಿ ತಗೊಂಡಿದ್ದಾರಲ್ಲ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಇಂಥ ಟೈಮ್ಗೆ ನಿಮಗೆ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು.
ಅರ್ಥ ಆಯ್ತಾ? ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇದೇ ತಿಂಗಳು 25ನೇ ತಾರೀಕು ಲಾಸ್ಟ್ ಗಡುವು ಕೊಟ್ಟವ್ರೆ ನಮ್ಮ ಪ್ರಿಯಾಂಕಾ ಮೇಡಮ್ ಅವ್ರಿಗೆ. ಎಲ್ಲ ಅಭ್ಯರ್ಥಿಗಳು, ಮೇಡಮ್ ನೀವೇನಾದರೂ 25ನೇ ತಾರೀಕೊಳಗೆ ಎಚ್ಚೆತ್ಕೊಂಡು ನಮಗೇನಾದರೂ ನ್ಯಾಯ ಕೊಡಿಸ್ನಿಲ್ಲ ಅಂತ ಹೇಳಿದ್ರೆ, ಈ 1814 ಪೋಸ್ಟ್ನ ತುಂಬಿಕೊಂಡಿಲ್ಲ, ನೀವೇನಾದರೂ ನಮಗೆ ನ್ಯಾಯ ಕೊಡಿಸ್ನಿಲ್ಲ ಅಂತ ಹೇಳಿದ್ರೆ, 25ನೇ ತಾರೀಕು ನಂತರ ಕುಟುಂಬ ಸಮೇತರಾಗಿ ನಾವು ಹೆಡ್ ಆಫೀಸ್ ಮುಂದೆ ನಾವು ಸ್ಥಳೀಯವಾಗಿ ಇರ್ತೀವಿ, ಹೆಡ್ ಆಫೀಸ್ ಮುಂದೆ ಧರಣಿ ಕೂರ್ತೇವೆ. ನಮ್ಮ ತಂದೆ ತಾಯಿ ಆಗ್ಬೋದು, ನಮ್ಮ ತಂದೆ ತಾಯಿ, ಹೆಂಡತಿ ಮಕ್ಕಳು ಮತ್ತು ಅಣ್ಣ ತಮ್ಮ ಯಾರನ್ನಾದರೂ ಸರಿ ಕರ್ಕೊಬಂದು ಹೆಡ್ ಆಫೀಸ್ ಮುಂದೆ ನಾವು ಧರಣಿ ಕೂರ್ತೇವೆ ಅಂತ ಆಲ್ರೆಡಿ ಡೆಡ್ಲೈನ್ ಕೊಟ್ಬಿಟ್ಟವ್ರೆ ಸ್ನೇಹಿತರೆ. ಇದು 25ನೇ ತಾರೀಕು ತನಕ ಗಡುವು ಕೊಟ್ಟವ್ರೆ ಅಭ್ಯರ್ಥಿಗಳೆಲ್ಲ ಸೇರಿ. ಮತ್ತು ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಜಮಂದಾರ್ ಸಾಹೇಬರು, ಅವರು ಸಾಮಾಜಿಕ ಹೋರಾಟಗಾರರು ಅಂತಲೂ ಹೇಳಿದೆ ನಾನು. ಅದರಲ್ಲಿ ಮೇನು ಓಡಾಡ್ಕೊಂಡು ಇಷ್ಟು ದಿನ ನಿಮಗೋಸ್ಕರ NWAಗೋಸ್ಕರ ಓಡಾಡ್ತಿರುವಂಥ ಅಭ್ಯರ್ಥಿಗಳು 4 ಜನ ಯಾರಪ್ಪ ಅಂತ ಹೇಳಿದ್ರೆ, ಮಾಲ್ತೇಸು, ಮತ್ತೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮಾಲ್ತೇಸು, ಚನ್ವೀರು, ಮಂಜುನಾಥ್ ಮತ್ತು ಕಲಂದರ್. ಇವ್ರುಗಳು ತುಂಬ ತುಂಬ ಹಾರ್ಡ್ ವರ್ಕಿಂದ ತುಂಬ ತುಂಬ ತಗೊಳ್ಳೇಬೇಕು, ಇದನ್ನು ಏನೋ ಒಂದು ಮಾಡಿಸ್ಲೇಬೇಕು ಅಂತ ನಮ್ಮ ಅಧ್ಯಕ್ಷತೆ ವಹಿಸಿರುವಂತಹ ಜಮಂದಾರ್ ಸಾಹೇಬ್ರನ್ನ ಜೊತೆಗೂಡಿ ನ್ಯಾಯವಾದ ದೊರಕಿಸ್ಕೊಡ್ಲಿಕ್ಕೆ ಡೆಡ್ಲೈನ್ನ ಕೊಟ್ಟಿದ್ದಾರೆ. 25ನೇ ತಾರೀಕೊಳಗೆ ಡೆಡ್ಲೈನ್ ಕೊಟ್ಟವ್ರೆ ಸ್ನೇಹಿತರೆ. ಏನಾದರೂ 25ನೇ ತಾರೀಕೊಳಗೆ ನ್ಯಾಯ ಸಿಗ್ಲಿಲ್ಲ NWRTC ಅಂತ ಹೇಳಿದ್ರೆ, ಖಂಡಿತವಾಗ್ಲೂ 25ನೇ ತಾರೀಕು ನಂತರ ಕುಟುಂಬ ಸಮೇತರಾಗಿ ನೀವೆಲ್ಲ ಬೀದಿಗೆ ಇಳಿಲೇಬೇಕು. ಇಲ್ಲಾಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಅರ್ಥ ಆಯ್ತಾ? ಕುಟುಂಬ ಸಮೇತರಾಗಿ 25ನೇ ತಾರೀಕು ನೀವು ಹೆಡ್ ಆಫೀಸ್ ಮುಂದೆ ಇರಲೇಬೇಕು ಹುಬ್ಳಿಲಿ. ಅದಕ್ಕೆ ನಾನು ಕೂಡ ನಿಮ್ಮಲ್ಲಿ ಭಾಗಿ ಆಗೇ ಆಗ್ತೇನೆ. ನೀವೇನಾದರೂ ಕುಟುಂಬ ಸಮೇತರಾಗಿ ಬಂದಿದ್ದೇ ಆದಲ್ಲಿ, ಧರಣಿ ಕೂತಿದ್ದೇ ಆಗಲ್ಲಿ, ಖಂಡಿತ ನಾನು ಕೂಡ ನಿಮ್ಮ ಹೋರಾಟದಲ್ಲಿ ಭಾಗವಹಿಸ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾನು ಕೂಡ ನಿಮ್ಮೊಂದಿಗೆ ಇರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನಾಳೆ 18ನೇ ತಾರೀಕು ಶುಕ್ರವಾರ ದಯವಿಟ್ಟು ಎಲ್ಲರೂ ಕೂಡ ಹುಬ್ಳಿ ಕಡೆ ಹೊರಡಿ. ನಾಳೆ ರಾಮಲಿಂಗ ರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ, ಮೀಟಿಂಗ್ನ ಮಾಡ್ತಾ ಇದ್ದಾರೆ. ನೀವು ಹುಬ್ಳಿ ಹೆಡ್ ಆಫೀಸ್ ಮುಂದೆ ದಯವಿಟ್ಟು ಎಲ್ಲ ಸೇರಿ ಅವ್ರಿಗೆ ಮತ್ತೊಮ್ಮೆ ಮನವಿ ಕೊಡುವುದರ ಮುಖಾಂತರ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ನೀವು ಕೂಡ ಈ ಒಂದು 1800 ಪೋಸ್ಟ್ನ ಯಶಸ್ವಿಗೊಳಿಸ್ಕೊಳ್ಳೇಬೇಕು ಸ್ನೇಹಿತರೆ. ನೀವು ಅರ್ಥ ಆಯ್ತಾ? ಯಾರ್ಯಾರೋ ಹೇಳ್ತಾ ಇದ್ದಾರೆ ವರದಿ ಯಾವಾಗ ಬರುತ್ತೆ, ಇದು ಯಾವಾಗ ಬರುತ್ತೆ ಇದು ಅಂತ, ಯಾವುದು SC caste ಒಳ ಮೀಸಲಾತಿ ಈ ಸದ್ಯಕ್ಕೆ ಕಾಲ್ ಮಾಡ್ತಾರೆ, ಅದೆಲ್ಲ ಸುಳ್ಳು. ಒಳ ಮೀಸಲಾತಿ ವರದಿ ಕೊಡೋಕ್ಕೆ ಟೈಮ್ ತಗೊಂಡ್ರದೆ ಮುಂದಿನ ವರ್ಷ 2026 ಏಪ್ರಿಲ್ ತನಕ ಸ್ನೇಹಿತರೆ. ಅಲ್ಲಿ ತನಕ ಯಾವುದೇ ರೀತಿಯಲ್ಲೂ ಕೂಡ ಹೊಸ ನೋಟಿಫಿಕೇಷನು ಸ್ಟೇಟ್ ಗೌರ್ಮೆಂಟಿಂದ ಕಾಲಾಗಲ್ಲ. ಅಂದರೆ ಹೊಸ ಹುದ್ದೆಗಳು ನಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಕಾಲಾಗಲ್ಲ. ಯಾರು ಕೂಡ ಭಯಪಡೋ ಅಗತ್ಯವಿಲ್ಲ. ಆದಷ್ಟು ಇದನ್ನೇ ಮಾಡ್ಕೋತಾರೆ. ಆದಷ್ಟು ನೀವು ಒತ್ತಾಯ ಮಾಡಿ, ನೀವೆಲ್ಲ ಬೆಂಬಲ ಕೊಡಿ, ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ನಾಳೆ ಆದಷ್ಟು ಸ್ನೇಹಿತರೆ ಬೆಂಬಲ ಕೊಡಿ. ಅಭ್ಯರ್ಥಿಗಳು ಯಾರ್ಯಾರು 37ರ ಮೇಲೆ ಹೊಡೆದಿದ್ದೀರಾ, 40ರ ಮೇಲೆ ಹೊಡೆದಿದ್ದೀರಾ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ಹುಬ್ಳಿಲಿ ಸಿಗಿ ಭೇಟಿಯಾಗಿ ಸ್ನೇಹಿತರೆ, ನೀವೆಲ್ಲ ತಗೊಳ್ಳೇಬೇಕು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.